20% ಸ್ಕೂಟರ್ ಬೆಲೆ ಜಾಸ್ತಿ ಮಾಡಿಬಿಟ್ರೆ, ಸ್ಕೂಟರ್ ರೇಟ್ ಜಾಸ್ತಿ ಆಗಿತ್ತು 20%, ಅಂದ್ರೆ ಮೂಲ ಬೆಲೆ ಎಷ್ಟಾಗ್ತದೆ? ಆವಾಗ ಪರಿಹಾರ ನೋಡ್ರಿ, ಎರಡು ಪರಿಹಾರಗಳು ಕೊಟ್ಬಿಟ್ಟಾರೆ ಇಲ್ಲಿ. ಎರಡೂ ಪರಿಹಾರಕ್ಕೂ ಸೇಮ್ ಆನ್ಸರ್ ಬರ್ತವೆ. ಎರಡು ರೀತಿ ನೀವು ಬರಿಬೋದು, ಎರಡು ರೀತಿ ಟೂ ಡಿಫ್ರೆಂಟ್ ವೇಸ್ ಒಳಗೆ ಇದಕ್ಕೆ ಆನ್ಸರ್ ಮಾಡ್ಬೋದು. ಮೊದಲನೇದಾಗಿ ಅಮಿತಾಳು ತಾನು ಮೊದಲಿಗೆ 34,000 ಬೆಲೆಯ 20%ರಷ್ಟು ಏರಿಕೆ ಪ್ರಮಾಣವನ್ನು ಕಂಡುಹಿಡಿದು ಆ ನಂತರ ಹೊಸ ಬೆಲೆಯನ್ನು ಕಂಡುಹಿಡಿಯುವುದಾಗಿ ಹೇಳಿದಳು. ಅಂದರೆ 34,000 ರೂಪಾಯಿಯ 20% ಕಂಡುಹಿಡಿದ್ರು, 6,800 ರೂಪಾಯಿ ಬಂತು. ಅದನ್ನು ಸೇರಿಸಿದರು, ಹಳೆಯ ಬೆಲೆಗೆ ಏರಿಕೆ ಬೆಲೆಯನ್ನು ಸೇರಿಸಿದಾಗ ಉತ್ತರ ಬಂತು. ಇಲ್ಲಿ ನೋಡ್ರಿ, ಸುನೀತಾಳು ಏಕಾಂಶ ಪದ್ಧತಿಯನ್ನು ಬಳಸಿದಳು. ಏಕಾಂಶ ಪದ್ಧತಿ ಅಂತಂದ್ರೇನು? 20% ಏರಿಕೆ ಅಂದರೆ 100 ರೂಪಾಯಿಗೆ 120 ರೂಪಾಯಿ ಆದಂಗಾಯಿತು. ಏಕಾಂಶ ಪದ್ಧತಿ ಅಂದರೆ 100ಕ್ಕೆ ನಾವು ಸಮನಾಗಿ ತೆಗೆದುಕೊಳ್ಳೋದಕ್ಕೆ ಏಕಾಂಶ ಪದ್ಧತಿ ಅಂತ ಕರಿತೀವಿ. 100 ರೂಪಾಯಿಗೆ 120 ರೂಪಾಯಿ ಆಯಿತು. ಯಾಕೆ 20% ಅಂದರೆ 20 ರೂಪಾಯಿ ಅಂತ ತಿಳ್ಕೊಂಬಿಟ್ರು. 100 ರೂಪಾಯಿಗೆ 120 ರೂಪಾಯಿ ಹೆಚ್ಚಾಯಿತು, ಏರಿಕೆಯಾಗಿದೆ. ಹಾಗಾದರೆ 34,000ಗಳಲ್ಲಿ ಎಷ್ಟು ಏರಿಕೆಯಾಗಿದೆ ಅಂತ ಕೇಳಿದಾಗ, ಏರಿಕೆಯಾದ ನಂತರ ಬೆಲೆ 120 ಭಾಗಲೆ 100 ಇಂಟು 34,000 ಲೆಕ್ಕ ಮಾಡಿದ್ರೆ ಡೈರೆಕ್ಟಾಗಿ ಆನ್ಸರ್ ಬಂದುಬಿಡ್ತದೆ. ಇಲ್ಲಿ ನಾವು 20% ಕಂಡು ಹಿಡಿದು ಆಮೇಲೆ ಕೂಡಿಸೋದು, ಇಲ್ಲಿ ಕೂಡಿಸೋ ಅವಶ್ಯಕತೆ ಇಲ್ಲ, ಉತ್ತರ ತಾನೇ ಬಂದ್ಬಿಡ್ತದೆ. ಏಕಾಂಶ ಪದ್ಧತಿ ಇದು ಒಂದು ಬೇರೆ ಪದ್ಧತಿ.